ಸುಳ್ಳಿನೊಂದಿಗೆ ಮೆರೆಯುವುದಕ್ಕಿಂತ ಸತ್ಯದೊಂದಿಗೆ ರಕ್ತ ಸುರಿಸುವುದು ಉತ್ತಮ. ಅಧ್ಯಾಯ ನೂರ ಮೂವತ್ತೆಂಟು. ನಿಜವಾದ ಸೋಲು ಅಂದ್ರೆ ವಿಫಲತೆ ಅಲ್ಲ. ನಿಜವಾದ ಸೋಲು ಅಂದ್ರೆ ಒಂದು ಯುದ್ಧವು ಸಾರ್ಥಕವೆಂದು ತಿಳಿದಿದ್ದರೂ ಸಹ ಅದರಿಂದ ಹಿಂದೆ ಸರಿಯುವುದು. ಇದು ಯಾರು ಮಾಡ್ತಾರೆ, ನಾವು ಮಾಡ್ತೀವಿ. ಸೋಲಿನ ಭಯದಿಂದ, ಗಾಯದ ಭಯದಿಂದ ನಾವು ಅತ್ಯವಶ್ಯಕ ಯುದ್ಧಗಳಿಂದ ಹಿಂದೆ ಸರಿಯುತ್ತೇವೆ, ಬೆನ್ನು ತೋರಿಸುತ್ತೇವೆ. ಇದು ಸೋಲಿಗಿಂತಲೂ ಹೀನವಾದದ್ದು. ಮೊದಲ ಗೆಲುವು ಅಂದ್ರೆ ಯಾರನ್ನಾದರೂ ಸೋಲಿಸಿ ಪದಕ ಅಥವಾ ಪ್ರಮಾಣಪತ್ರ ಪಡೆಯುವುದಲ್ಲ. ನೀವು ಸರಿಯಾದ ಹೋರಾಟವನ್ನು ಆಯ್ಕೆ ಮಾಡಿದ್ರೆ ಅದೇ ಮೊದಲ ಗೆಲುವು. ಸರಿಯಾದ ಹೋರಾಟವನ್ನು ಆರಿಸಿಕೊಂಡಾಗಲೇ ಅದೇ ಮೊದಲ ಗೆಲುವು ಆಗಿರುತ್ತೆ. ಇದೇ ದೊಡ್ಡ ಗೆಲುವು, ನಿಜವಾದ ಗೆಲುವು. ಆಮೇಲೆ ಆ ಹೋರಾಟದಲ್ಲಿ ನಿಮಗೆ ಇನ್ನಷ್ಟು ಯಶಸ್ಸು ಸಿಕ್ಕಿದ್ರೆ ಚೆನ್ನಾಗಿದೆ, ಅದು ಬೋನಸ್ ಆಗಿರುತ್ತದೆ. ಈಗ ನೀವು ಸೋಲಾಗಲ್ಲ, ಏಕೆಂದರೆ ನಿಜವಾದ ಗೆಲುವು ಈಗಾಗಲೇ ನಿಮ್ಮದಾಗಿದೆ. ನಿಜವಾದ ಗೆಲುವೆ ಅಂದರೆ ನಾನು ಮನಸ್ಸಿನಿಂದ ಅರಿತುಕೊಳ್ಳುತ್ತೇನೆ ಯಾವ ಕೆಲಸ ಮಾಡುವ ಲಾಯಕ್ಕಿದೆ, ಯಾವ ಹೋರಾಟ ಸ್ವೀಕರಿಸುವ ಲಾಯಕ್ಕಿದೆ. ಒಮ್ಮೆ ನಾನು ಯಾವುದನ್ನು ಅರಿತುಕೊಂಡೆನೋ ನೋಡಿದೆನೋ ಅದರ ಹಿಂದಿನಿಂದ ಹಿಂದೆ ಹೋಗಲ್ಲ. ನಾನು ಮಾನವನಾಗಿದ್ದೇನೆ, ಭಯಪಡುವವನು ಅಲ್ಲ. ಈಗ ಫಲಿತಾಂಶ ಏನೇ ಆಗಲಿ ಪರವಾಗಿಲ್ಲ, ಆದರೆ ನನಗೆ ಸ್ಪಷ್ಟತೆಯಾದ ವಿಷಯದಿಂದ ಅಥವಾ ಅವಶ್ಯಕತೆಯಾದ ಯುದ್ಧದಿಂದ ನಾನು ಓಡಿ ಹೋಗಲ್ಲ. ಸರಿಯಾದ ಯುದ್ಧದಲ್ಲಿ ಇಳಿದವನು ಅವನ ಇಳಿಯುವುದೇ ಗೆಲುವಾಗಿದೆ. ಮತ್ತು ಯಾರು ಸರಿಯಾದ ಯುದ್ಧದಲ್ಲಿಲ್ಲದೆ ಇತರ ಸಣ್ಣ ವಿಷಯಗಳಲ್ಲಿ ತೊಡಗಿಕೊಂಡಿದ್ದಾರೆ ಅಂದರೆ ಅವರು ಆ ಸಣ್ಣ ವಿಷಯಗಳಲ್ಲಿ ಜಯಗಳಿಸಿದರೂ ಸಹ ಅದು ಸೋಲುಗಿಂತ ಕೆಟ್ಟದ್ದು. ಹೀಗಾಗಿ ಜಯ ಸೋಲು ಬಗ್ಗೆ ಚಿಂತೆ ಬೇಡ. ಯಾವುದು ಸರಿಯಾಗಿದೆಯೋ ಅದರಲ್ಲಿ ಇಳಿಯಿ. ಯಾವ ಹೋರಾಟ ಸತ್ಯವಾಗಿದೆಯೋ ಅದನ್ನು ಸ್ವೀಕರಿಸಿ ಮತ್ತು ಆ ಹೋರಾಟಕ್ಕೆ ಸಂಪೂರ್ಣವಾಗಿ ಸಮರ್ಪಿತರಾಗಿ.